ಯಾತ್ರೆಗೆ ಕಾಂಗ್ರೆಸ್ನಿಂದ ಕೌಂಟರ್, ಬಿಎಸ್‌ವೈ ಬೊಮ್ಮಾಯಿ ಟಾರ್ಗೆಟ್. ಕಾಂಗ್ರೆಸ್ ಮಾಡಿರುವಂತಹ ಆ ಪ್ಲಾನ್ ಏನು? ಇದುವೇ ಚದುರಂಗದ ಎರಡನೇ ಸ್ಟೋರಿ, ಅಷ್ಟವ್ಯೂಹ. ಮುಡಾದಲ್ಲಿ ಹಗರಣ ಆಗಿದೆ ಅಂತ ಹೇಳಿ ಪಾದಯಾತ್ರೆಯನ್ನು ಮಾಡಿದ್ರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಹಗರಣ ನಡೆದಿರೋದ್ರ ಬಗ್ಗೆ ಪ್ರತಿಪಕ್ಷಗಳು ಪಾದಯಾತ್ರೆಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾವೆ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಈಗ ಅಷ್ಟವ್ಯೂಹವನ್ನು ರಚನೆ ಮಾಡಿದೆ. ಏನಿದು ಅಷ್ಟವ್ಯೂಹ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಯಾವ ರೀತಿ ಅಂತ 8 ಅಸ್ತ್ರಗಳೀಗ ರೆಡಿಯಾಗಿದ್ದಾವೆ. ಬಿಜೆಪಿಗೆ ಟೆನ್ಷನ್ ಆಗ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ? ರಾಜ್ಯ ಕಾಂಗ್ರೆಸ್ನ ವಿರುದ್ಧ ರಾಹುಲ್ ಗಾಂಧಿ ಅವರೇ ಗರಂ ಆಗಿದ್ರೆ, ಯಾಕಂದ್ರೆ ನೀವು ಈ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿಕೊಂಡು ಕಾಂಗ್ರೆಸ್ ನಾಯಕರಿಗೆ ರಾಹುಲ್ ಗಾಂಧಿ ಕೇಳಿದಾರಂತೆ. ಇದಾದ ನಂತರ ರಾಹುಲ್ ಗರಂ ಆದಂತಹ ಬೆನ್ನಲ್ಲೇ ಕಾಂಗ್ರೆಸ್ನವರು ಕೂಡ ಅಲರ್ಟ್ ಆಗಿದ್ದಾರೆ. ಬಿಜೆಪಿಗೆ ಅಷ್ಟ ದಿಗ್ಬಂಧನ ಹಾಕೋದಿಕ್ಕೆ ಕಾಂಗ್ರೆಸ್ನವರು ರಣತಂತ್ರವನ್ನ ರೂಪಿಸಿದ್ದಾರೆ. ಏನಿದು ಅಷ್ಟವ್ಯೂಹ ಅನ್ನೋದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಈ ಒಂದು ಹಗರಣಗಳ ಮೂಲಕ, ಯಾವ ಹಗರಣಗಳ ಮೂಲಕ ಕಾಂಗ್ರೆಸ್ ಅನ್ನ ಕಾರ್ನರ್ ಮಾಡೋದಕ್ಕೆ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆಯೋ, ಬಿಜೆಪಿಯವರು ಕೂಡ ಇದಕ್ಕಿಂತೇನು ಹೊರತಾಗಿಲ್ಲ. ಇದೇ ಈಗ ಕಾಂಗ್ರೆಸ್ನ ಕೈಯಲ್ಲಿರುವಂತಹ ಬಲವಾಗಿರುವಂತಹ ಅಸ್ತ್ರಗಳಾಗಿದ್ದಾವೆ. ಯಾವ ಸ್ವರೂಪದಲ್ಲಿ ಇಲ್ಲಿ ಕಾಂಗ್ರೆಸ್ ಈ ಕ್ರಮವನ್ನು ಕೈಗೊಳ್ಳೋದಕ್ಕೆ ಮುಂದಾಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ ಕಾಂಗ್ರೆಸ್ ರಚನೆ ಮಾಡಿಕೊಂಡಿರುವಂತಹ ಅಷ್ಟವ್ಯೂಹ ಎಂಥದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಬಹಳ ಮುಖ್ಯವಾಗಿ ಇಲ್ಲಿ ಇರುವಂಥದ್ದು ಬಿಜೆಪಿಯ ಅಸ್ತ್ರ. ಅದರಲ್ಲಿ ಒಂದು ಕೋವಿಡ್ ಹಗರಣ, ಸುಮಾರು 2,000 ಕೋಟಿ ರೂಪಾಯಿಯಷ್ಟು ಹಗರಣ ಆಗಿದೆ ಅಂತ ಹೇಳಿ ಇದರ ನಂಬರನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಬಿಜೆಪಿಯವರ ವಿರುದ್ಧ ಕಾಂಗ್ರೆಸ್ನವರು ಕೆಲವೊಂದ್ಸಲ ಹೇಳುವಾಗ ಇದನ್ನ 40,000 ಕೋಟಿ ರೂಪಾಯಿವರೆಗೂ ಕೂಡ ಇದನ್ನು ವಿಸ್ತರಿಸ್ತಾರೆ. ಆದರೆ ಮಿನಿಮಮ್ 2,000 ಕೋಟಿ ರೂಪಾಯಿ ಅಂತೂ ಇದರಲ್ಲಿ ಹಗರಣ ಆಗಿದೆ. ಬೆಡ್ಗಳ ಖರೀದಿಯಲ್ಲಿರಬಹುದು, ಹಾಗೆಯೇ ಮಾಸ್ಕ್ಗಳ ಖರೀದಿಯಲ್ಲಿರಬಹುದು, ಈ ರೀತಿಯಾಗಿ ನಾನಾ ಸ್ವರೂಪಗಳಲ್ಲಿ ಕೋವಿಡ್ ಕಾಲದಲ್ಲಿ ಹಗರಣ ನಡೆದಿದೆ. ಆಗ ಮುಖ್ಯಮಂತ್ರಿ ಆಗಿದ್ದಂಥವ್ರು BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಕೋವಿಡ್ ಹಗರಣ ನಡೆದಿದೆ ಅನ್ನುವಂಥದ್ದನ್ನ ಪ್ರತಿಪಕ್ಷ ಕಾಂಗ್ರೆಸ್ ಆವಾಗ ಏನು ಪ್ರತಿಪಕ್ಷದಲ್ಲಿತ್ತು ಆವಾಗ ಹೇಳ್ತಾ ಇದ್ರು. ಈಗ ಆಡಳಿತದಲ್ಲಿದ್ದಾರೆ. ಈಗಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆಸಿರುವಂತಹ ತನಿಖೆ ಇದೆಯಲ್ಲ, ಆ ತನಿಖೆಯ ವರದಿಯನ್ನು ಬೇಗನೆ ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು PSI scam, PSI ನೇಮಕಾತಿ ಹಗರಣ, ಅದರಲ್ಲಿ ಸುಮಾರು 200 ಕೋಟಿಯಷ್ಟು ಅವ್ಯವಹಾರ ನಡೆಸಲಾಗಿದೆ. 545 ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ನಡೆದಿದ್ದಂತಹ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಗರಣವನ್ನು ನಡೆಸಿದ್ದಾರೆ. ಅದರಲ್ಲಿ ಸುಮಾರು 200 ಕೋಟಿ ರೂಪಾಯಿಯಷ್ಟು ಹಗರಣವನ್ನ ಇದು ಕೂಡ ನಡೆದಿರುವಂಥದ್ದು ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವರ ಕಾಲದಲ್ಲಿ. ಆಗ ಬೊಮ್ಮಾಯಿ ಅವರು ಗೃಹ ಸಚಿವರಾಗಿದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಅನ್ನುವಂಥದ್ದು. ಇನ್ನು ಬಿಟ್ಕಾಯಿನ್ ಹಗರಣ, ಇದರಲ್ಲೂ ಕೂಡ ಸರಿಸುಮಾರು 500 ಕೋಟಿ ರೂಪಾಯಿಯಷ್ಟು ಹಗರಣವನ್ನು ನಡೆಸಲಾಗಿದೆ. ಅದು ಕೂಡ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಂತೇಳಿ. ಇದು ಮೂರನೇ ವ್ಯೂಹ, ಮೂರನೇ ಅಸ್ತ್ರ ಕಾಂಗ್ರೆಸ್ನ ಕೈಯಲ್ಲಿರುವಂತಹ ಬಹಳ ಮುಖ್ಯವಾಗಿರುವಂತಹ ಅಸ್ತ್ರ ಬಿಟ್ಕಾಯಿನ್ ಹಗರಣಕ್ಕೆ ಸಂಬಂಧಪಟ್ಟಂತೆ. ಇನ್ನು 40% ಕಿಕ್ ಬ್ಯಾಕ್ ಅನ್ನು ಪಡ್ಕೊಂಡಿದ್ದಾರೆ ಯಡಿಯೂರಪ್ಪನವರ ಅವಧಿ, ಬೊಮ್ಮಾಯಿಯವರ ಅವಧಿ.
ಆಗ ಒಂದು ಕ್ಯಾಂಪೇನ್ ಅನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ರು, ಪೇ CM ಅನ್ನುವಂತಹ ಕ್ಯಾಂಪೇನ್ ಮಾಡ್ತಾ ಇದ್ರು. 40% ಕಮಿಷನ್ ಸರ್ಕಾರ ಅಂತ ಹೇಳ್ಕೊಂಡು ಆರೋಪವನ್ನು ಮಾಡ್ತಾ ಇದ್ರು. ಈ 40% ಕಿಕ್ ಬ್ಯಾಕ್ನಲ್ಲಿ ಸರಿಸುಮಾರು 5,000 ಕೋಟಿ ರೂಪಾಯಿಯಷ್ಟು ಹಣವನ್ನು ಹೊಡೆದಿದ್ದಾರೆ. ಸರ್ಕಾರ ನಡೆಸಿದಂಥವರು ಅಷ್ಟು ಹಣವನ್ನ ತಮ್ಮ ಜೇಬಿಗಿಳಿಸ್ಕೊಂಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿದೆ. ಇನ್ನು ಭೋವಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ, ಇದರಲ್ಲೂ ಕೂಡ ಸರಿಸುಮಾರು 90ರಿಂದ 100 ಕೋಟಿ ರೂಪಾಯಿಯಷ್ಟು ಹಗರಣ ನಡೆದಿದೆ ಅನ್ನುವಂಥದ್ದು. ಅವಧಿ ಒನ್ಸ್ ಅಗೈನ್ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅವರ ಕಾಲದಲ್ಲಿ ಆಗಿರುವಂಥದ್ದು. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅವಾಗ ಮಂತ್ರಿಯಾಗಿದ್ದರು. ಭೋವಿ ನಿಗಮದಲ್ಲಿ ಹಗರಣ ನಡೆದಿದೆ, ಸುಮಾರು 100 ಕೋಟಿ ರೂಪಾಯಿಯಷ್ಟು ಹಗರಣ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ತನಿಖೆಯು ಕೂಡ ನಡೀತಾ ಇದೆ. ಇನ್ನು ಅರಸು ಟ್ರಕ್ ಟರ್ಮಿನಲ್ ಹಗರಣ, ಅದರಲ್ಲಿ 65 ಕೋಟಿ ರೂಪಾಯಿಯಷ್ಟು ಹಗರಣ ನಡೆದಿದೆ ಅನ್ನುವಂತಹ ಒಂದು ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗಾಗಲೇ CID ತನಿಖೆಯನ್ನು ನಡೆಸ್ತಾ ಇದೆ. ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಬಿಜೆಪಿ ನಾಯಕರನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಹಗರಣದಲ್ಲೂ ಕೂಡ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಅವರಿಗೂ ಕೂಡ ಇದು ವಿಸ್ತರಣೆ ಆಗಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇರುವಂಥದ್ದು, ಸಾಧ್ಯತೆಗಳಿರುವಂಥದ್ದು. ಇನ್ನು ಪರಶುರಾಮ ಪ್ರತಿಮೆಗೆ ಸಂಬಂಧಪಟ್ಟಂತೆ ಪರಶುರಾಮನ ಅದ್ಭುತವಾದಂತಹ ಪ್ರತಿಮೆಯನ್ನ ಅಲ್ಲಿ ಕಾಣಲಾಗ್ತಾ ಇತ್ತು. ಆದರೆ ಅದರಲ್ಲೂ ಕೂಡ ದೊಡ್ಡ ಅವ್ಯವಹಾರವನ್ನ ಮಾಡಲಾಗಿದೆ ಕಾರ್ಕಳದಲ್ಲಿ ಅಂತೇಳಿ ಅದರಲ್ಲಿ 6 ಕೋಟಿ ರೂಪಾಯಿಯಷ್ಟು ಅವ್ಯವಹಾರ ನಡೆದಿದೆ. ಒನ್ಸ್ ಅಗೇನ್ ಅದು ಬೊಮ್ಮಾಯಿಯವರ ಕಾಲದಲ್ಲಿ ಆಗಿರುವಂಥದ್ದು. ಆಗ ಸಚಿವರಾಗಿದ್ದಂಥವರು ಸುನಿಲ್ ಕುಮಾರ್ ಅವರು, ಸುನಿಲ್ ಕುಮಾರ್ ಅವರ ಕ್ಷೇತ್ರದಲ್ಲಿ ಆಗಿರುವಂತಹ ಹಗರಣ ಇದು. ಇನ್ನು BMS ಟ್ರಸ್ಟ್ನಲ್ಲಿ ನಡೆದಿರುವಂತಹ ಅಕ್ರಮ, ಈ ಒಂದು BMS ಟ್ರಸ್ಟ್ನಲ್ಲಿ BMS college of engineering ಮತ್ತು ಅದರ ಟ್ರಸ್ಟ್ ಇದೆಯಲ್ಲ, ಇದರಲ್ಲಿ ನಡೆದಿರುವಂತಹ ಹಗರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಹಿಂದೆ ಪ್ರತಿಪಕ್ಷದಲ್ಲಿದ್ದಂತಹ ಮೇಲೆ ಆಗಿನ ಆಡಳಿತ ಪಕ್ಷದಲ್ಲಿದ್ದಂತಹ ಬಿಜೆಪಿ ವಿರುದ್ಧ ಈ ಆರೋಪವನ್ನು ಮಾಡಿದ್ರು. ಕುಮಾರಸ್ವಾಮಿ ಅವರೇ ಆರೋಪವನ್ನು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಕೇಳಿದ್ರು. ಈ ಹಗರಣವನ್ನು ಬಹಳ ಸೀರಿಯಸ್ ಆಗಿ ಈಗ ಕಾಂಗ್ರೆಸ್ ತೆಗೆದುಕೊಂಡಿದೆ. ಸುಮಾರು 1,000 ಕೋಟಿ ರೂಪಾಯಿಯಷ್ಟು ಅವ್ಯವಹಾರ ಇದರಲ್ಲಿ ನಡೆದಿದೆ ಅನ್ನುವಂಥದ್ದು ಹೇಳಲಾಗ್ತಾ ಇದೆ. ಈ ರೀತಿಯಾಗಿ 8 ಪ್ರಮುಖ ಆರೋಪಗಳನ್ನು, 8 ಪ್ರಮುಖ ಹಗರಣಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಕೆಲವರ ಬಗ್ಗೆ ಈಗಾಗಲೇ ತನಿಖೆ ನಡೀತಿದೆ. ನ್ಯಾಯಾಂಗ ತನಿಖೆ ನಡೆಸ್ತಾ ಇದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆಯು ಕೂಡ ನಡೀತಾ ಇದೆ. ಅದು ಕೋವಿಡ್ ಹಗರಣ ಇರಬಹುದು, ಇನ್ನಿತರ ಹಗರಣಗಳಲ್ಲಿ ಈ ರೀತಿಯಾದಂತಹ ತನಿಖೆ ನಡೀತಾ ಇದೆ. ಆ ತನಿಖೆ ನಡೀತಾ ಇರುವಂತಹ ಹಗರಣಗಳದ್ದು ಒಂದು ಭಾಗ, ಅದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ಆಧರಿಸಿ ಕ್ರಮವನ್ನು ಕೈಗೊಳ್ಳುವಂಥದ್ದು. ಇನ್ನು ಯಾವುದು ತನಿಖೆಗೆ ಬಾಕಿ ಉಳಿದಿದೆ ಅದನ್ನ ಬಹಳ ಬೇಗನೆ ತನಿಖೆ ನಡೆಸುವಂಥದ್ದು. ಕೆಲವೊಂದು ಈಗಾಗಲೇ CID ಮೂಲಕವಾಗಿ ಕೂಡ ತನಿಖೆ ನಡೀತಾ ಇದೆ, ತನಿಖಾ ಹಂತದಲ್ಲಿ ಕೂಡ ಇದ್ದಾವೆ. ಆದಷ್ಟು ಶೀಘ್ರನೇ ಇದಕ್ಕೆ ಸಂಬಂಧಪಟ್ಟಂತಹ ತನಿಖೆಯನ್ನು ಮುಗಿಸೋದ್ರ ಕಡೆಗೆ ಈಗ ಕಾಂಗ್ರೆಸ್ ಕೆಲಸವನ್ನು ಮಾಡ್ತಾ ಇದೆ. ಬಹುತೇಕ ಬಿಜೆಪಿಯನ್ನು ಕಾರ್ನರ್ ಮಾಡುವಂತಹ ನಿಟ್ಟಲ್ಲಿ ಕಾಂಗ್ರೆಸ್ಗಿರುವಂತಹ ಅತಿ ದೊಡ್ಡದಾದಂತಹ ಅತ್ಯಂತ ಪ್ರಮುಖವಾದಂತಹ ಅಸ್ತ್ರವೂ ಕೂಡ ಇದೇ ಆಗಿರೋದ್ರಿಂದಾಗಿ ಇದನ್ನ ಎಲ್ಲ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಈಗ ಕಾಂಗ್ರೆಸ್ ಕೂಡ ಮುಂದಾಗ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.